ನಮಸ್ಕಾರ ರೀ. ರಾತ್ರಿ ಬಂದಂತ ಏನು ಆ, ಗಾಳಿ, ಮಳೆ ಮತ್ತು ಆನೆಕಲ್ಲು ಮಳೆ ಅಂತ ಬಹಳಷ್ಟು ರೈತರ ಹೊಲಗದ್ದೆಗಳು ಆ ನಾಶ ಆಗಿದ್ದಾವೆ. ಒಂದು ವಾರ ಹತ್ತು ದಿನ ಒಳಗೆ ಕಟಾವು ಮಾಡ್ಬೇಕಂತ ಗದ್ದೆಗಳಿಗೆ ರಾತ್ರಿ ಬಂದಂತ ಗಾಳಿ ಮಳೆಗೆ ನೆಲಸಮ ಆಗಿದ್ದಾವೆ, ಎಲ್ಲ ಬಿದ್ದೋಗ್ಬಿಟ್ಟವೆ. ಆಮೇಲೆ ಆನೆಕಲ್ಲು ಮಳೆಯಿಂದ ಎಲ್ಲ ಉದುರ್ಬಿಟ್ಟದೆ. ಬಹಳಷ್ಟು ರೈತರಿಗೆ ಅರ್ಧದಷ್ಟು ನಷ್ಟ ಆಗಿದೆ. ಆ, ಇದಕ್ಕೆ ನಾನು ನಿನ್ನೆ ಆ, ಈ ವಿಷಯ ಎಲ್ಲ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಫೋನ್ ಮುಖಾಂತರ ತಿಳಿಸಿದಾಗ ಅವರು ಡಿ ಸಿಗೆ ಅವರಿಗೆ ಫೋನ್ ಮಾಡಿ ಆ, ಕೃಷಿ ಅಧಿಕಾರಿಗಳಿಗೆ, ರೆವಿನ್ಯೂ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಎಲ್ಲರಿಗೂ ಫೋನ್ ಮಾಡಿ ತಕ್ಷಣ ಅದು ಒಂದು ಸರ್ವೆ ಮಾಡ್ರಿ ಅಂತೇಳಿ ಆದೇಶ ಮಾಡಿದರು. ಅದು ಆದ ಕೂಡಲೇ ಇವತ್ತು ಬೆಳಗ್ಗೆ ಆರೂವರೆಯಿಂದ ಎಲ್ಲ ಅಗ್ರಿಕಲ್ಚರ್ ಆಫೀಸರ್ಗಳು, ಆಮೇಲೆ ಆರ್ ಎ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಕೂಡ್ಕೊಂಡು ಇವತ್ತು ಸರ್ವೆ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿದೆ. ಅವ್ರ ಜೊತೆಯಲ್ಲಿ ಇವತ್ತು ನಾನು ಮತ್ತು ಆ, ನಮ್ಮ ಗಂಗಾವತಿ ತಹಸೀಲ್ದಾರ್ ನಾಗರಾಜ್ ಅವರು, ಡೆಪ್ಟಿ ತಹಸೀಲ್ದಾರ್ ಮಹಬೂಬ್ ಅಲಿ ಅವರು, ಮರಳಿ ಆರ್ ಐ ಆದಂಥ ಹಾಲೇಶ್ ಅವರು, ವಿಲೇಜ್ ಅಕೌಂಟೆಂಟ್ ಅಂತ ರಾಜು ಮತ್ತು ಈ ಭಾಗದ ಎಲ್ಲ ವಿಲೇಜ್ ಅಕೌಂಟೆಂಟ್ಗಳು ಮತ್ತು ಕೃಷಿ ಅಧಿಕಾರಿಗಳಂತ ಅಶೋಕ್ ಅವರು, ಆ, ಮತ್ತು ಇಲ್ಲಿರುವಂಥ ಎಲ್ಲ ರೈತ ಮುಖಂಡರು ಆ, ರೈತ ಮುಖಂಡರು ಇವರೆಲ್ಲರೂ ಕೂಡ್ಕೊಂಡು ಇವತ್ತು ಆ, ಇಲ್ಲಿ ಎಲ್ಲೆಲ್ಲಿ ನಷ್ಟ ಆಗಿದೆ, ಇದು ಡಾನಾಪುರು, ಆಮೇಲೆ ಹೆಬ್ಬಾಳ, ಹೆಬ್ಬಾಳ ಕ್ಯಾಂಪು, ಶ್ರೀರಾಮನಗರ, ಡಂಗೇರಿ ಕ್ಯಾಂಪು ಮತ್ತು ಅದೇ ರೀತಿ ಮರಳಿ, ಆಮೇಲೆ ಜಂಗಮರ್ಕಳಿ, ಇವೆಲ್ಲ ಹಳ್ಳಿಗಳನ್ನು ಕೂಡ ನಾವು ಹೋಗಿ ವೀಕ್ಷಣೆ ಮಾಡಿದ್ವಿ. ಅವ್ರಿಗೆ ತಕ್ಷಣ ಒಂದು ಸರ್ವೆ ಮಾಡಿ ನಷ್ಟ ಪರಿಹಾರ ಕೊಡುವಂಥ ಆ, ಪ್ರಯತ್ನ ಮಾಡ್ತೀವಿ ಅಂತೇಳಿ ನಾನು ರೈತರಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ. ಒಟ್ಟಾರೆ ರೈತರಿಗೆ ಒಂದು ನಷ್ಟ ಆಗಿದೆ. ಈ ಒಂದು ನಷ್ಟದಿಂದ ಇಳುವರಿ ಕುಸಿತೈತೆ, ಆಮೇಲೆ ರೇಟು ಕೂಡ ಕುಸಿತೈತೆ ಕುಸಿತೈತೆ ರೇಟು. ಆಮೇಲೆ ಕಟಾವು ಮಾಡ್ಬೇಕಂತಂದ್ರೆ ಮಿಷನ್ ರೇಟು ಕೂಡ ಆ, ಹೆಚ್ಚು ಮಾಡ್ತಾರೆ. ಇವೆಲ್ಲವನ್ನು ನಾವು ಆ, ಪರಿಗಣನೆ ತಗೊಂಡು ನಾನು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವ್ರಿಗೊಂದು ಮನವಿ ಮಾ ಎಲ್ಲ ರೈತರ ಪರವಾಗಿ ಅವ್ರಿಗೊಂದು ಮನವಿ ಏನಂತಂದ್ರೆ, ಸರ್ಕಾರ ಮಟ್ಟದಲ್ಲಿ ಒತ್ತಾಯ ಮಾಡಿ ಒಂದು ನಷ್ಟ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕಂತೇಳಿ ನಾನು ಆ, ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳಿಗೆ ಮನವಿ ಮಾಡ್ತಾ ಇದ್ದೀನಿ.